ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಈ ಒಂದು ರೈಲ್ವೆ ಟಿಕೆಟನ್ನು ಬುಕ್ಕಿಂಗ್ ಮಾಡುವ ಒಂದು ಇನ್ಫಾರ್ಮೇಷನ್ ವಿಡಿಯೋ ಇದೆ ಸ್ನೇಹಿತರೆ. ಸೊ ಯಾವ ಒಂದು ಟಿಕೆಟು ಮತ್ತು ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬನ್ನಿ, ಇವಾಗ ರೈಲ್ವೆ ಇಲಾಖೆಯಿಂದ ಒಂದು ಹೊಸದಾಗಿ ಟಿಕೆಟನ್ನು ಬುಕ್ಕಿಂಗ್ ಮಾಡುವ ಒಂದು ವಿಚಾರವಾಗಿ ಒಂದು ಬೇರೆ ಒಂದು ಅಪ್ಡೇಟನ್ನು ತಂದಿದೆ ರೈಲ್ವೆ ಇಲಾಖೆ. ಸೊ ಆ ಒಂದು ಅಪ್ಡೇಟ್ ಇಲ್ಲಿ ಏನು ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇವಾಗ ನೀವು ರೈಲ್ವೆ ಟಿಕೆಟ್ ಬುಕ್ಕಿಂಗ್ ಮಾಡಬೇಕಾದ್ರೆ 2 ತಿಂಗಳ ಮೊದಲಿಗೆ ಅಥವಾ ಟಿಕೆಟನ್ನು ಬುಕ್ಕಿಂಗ್ ಮಾಡಬೇಕು. ಅಂದರೆ 2 ತಿಂಗಳವರೆಗೆ ಮಾತ್ರ ನಿಮಗೆ ಟಿಕೆಟ್ ಬುಕ್ಕಿಂಗ್ ಮಾಡೋಕ್ಕೆ ಅವಕಾಶ ಬರುತ್ತೆ. ಮೊದಲಿಗೆ ನಿಮಗೆ 4 ತಿಂಗಳವರೆಗೆ ಈ ಒಂದು ಟಿಕೆಟನ್ನು ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡೋಕ್ಕೆ ಅವಕಾಶವಿತ್ತು. ಆದರೆ ಈಗ ರೈಲ್ವೆ ಇಲಾಖೆ 2 ತಿಂಗಳವರೆಗೆ ಮಾತ್ರ ಈ ಒಂದು ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸೊ ಈ ಒಂದು 2 ತಿಂಗಳೊಳಗೆ ನಿಮಗೆ ಟಿಕೆಟ್ ಬುಕ್ಕಿಂಗ್ ಮಾಡೋಕ್ಕೆ ಹೋದರೆ ನೀವು ಬುಕ್ಕಿಂಗ್ ಆದರೆ ಸರಿ ಹೋಯಿತು, ಆಗಲಿಲ್ಲಪ್ಪ ಅಂತಂದರೆ ನೀವು ಅನಿವಾರ್ಯವಾಗಿ ತತ್ಕಾಲ ಟಿಕೆಟನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ತತ್ಕಾಲ್ ಟಿಕೆಟನ್ನು ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ತತ್ಕಾಲ್ ಟಿಕೆಟ್ನ ಬುಕ್ಕಿಂಗ್ ಮಾಡ್ಕೋಬೇಕಪ್ಪ ಅಂತಂದರೆ ನೀವು ರೈಲು ಹೊರಡುವ ಮುಂಚೆ, ಅಂದರೆ ರೈಲು ಇವತ್ತು ರೈಲ್ವೆ ಈ ದಿನ ಹೊಕ್ಕಿತ್ತಪ್ಪ ಅಂತಂದ್ರೆ ಅದಕ್ಕಿಂತ ಹಿಂದಿನ ದಿನ ನೀವು ಈ ಟಿಕೆಟನ್ನು ಬುಕ್ಕಿಂಗ್ ಮಾಡಬೇಕು. ಆವತ್ತಿನ ದಿನ ಈ ಒಂದು ತಾತ್ಕಾಲ್ ಟಿಕೆಟ್ ಓಪನ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಟಿಕೆಟನ್ನು ಬುಕ್ಕಿಂಗ್ ಮಾಡೋಕ್ಕೆ ಇನ್ನು ಮುಂದೆ ಸರ್ಕಾರ ಚೇಂಜನ್ನು ತಂದಿದೆ ಸ್ನೇಹಿತರೆ. ಸೊ ಆ ಒಂದು ಚೇಂಜ್ ಏನಪ್ಪ ಅಂತಂದರೆ, ಈಗ ಸಾಮಾನ್ಯವಾಗಿ ರೈಲ್ವೆ ತಾತ್ಕಾಲ್ ಟಿಕೆಟನ್ನು ಬುಕ್ಕಿಂಗ್ ಮಾಡಬೇಕಾದ್ರೆ ರೈಲು ಹೊರಡೋಕ್ಕಿಂತ ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಕೋಬೇಕು. ಆ ದಿನ ಬುಕ್ಕಿಂಗ್ ಮಾಡಬೇಕಾದ್ರೆ ಎಲ್ಲರೂ ಒಮ್ಮಿಂದ ಒಮ್ಮೆಲಿಗೆ ಈ ಒಂದು ಟಿಕೆಟನ್ನು, ತಾತ್ಕಾಲ್ ಟಿಕೆಟನ್ನು ಬುಕ್ಕಿಂಗ್ ಮಾಡೋಕ್ಕೆ ರೈಲ್ವೆ ಇಲಾಖೆಯ ಒಂದು ಆ್ಯಪ್ಗಳಲ್ಲಿ ಹೋಗಿ ಟಿಕೆಟನ್ನು ಬುಕ್ಕಿಂಗ್ ಮಾಡ್ತಾರೆ. ಸೊ ಆ ಒಂದು ಕಾರಣದಲ್ಲಿ ಸರ್ವರ್ಗಳು ಬ್ಯುಸಿಯಾಗಿ ಕೆಲವೊಂದು ಟಿಕೆಟ್ಗಳು ಫೇಲ್ ಅಂತ ಬರುತ್ತೆ, ಮತ್ತೊಂದೊಂದು ಬುಕ್ಕಿಂಗ್ ಆಗಂಗಿಲ್ಲ, ಅಮೌಂಟ್ ಕಟ್ ಆಗುತ್ತೆ. ಸೊ ಈ ರೀತಿ ಒಂದಿಷ್ಟು ರೈಲ್ವೆ ಇಲಾಖೆಯಿಂದ ರೈಲ್ವೆ ಇಲಾಖೆಯಲ್ಲಿ ಸಮಸ್ಯೆಗಳು ಬಂದಿದ್ದಾವೆ ಅಂತೇಳಿ ತಿಳಿಸಿದ್ದಾರೆ. ಸೊ ಸರ್ವರ್ಗಳ ಸಮಸ್ಯೆ ಇರುವ ಒಂದು ಕಾರಣದಿಂದಾಗಿ ತಾತ್ಕಾಲಿಕ ಟಿಕೆಟ್ ಓಪನ್ ಮಾಡುವ ಒಂದು ಸಮಯಗಳನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ರೈಲ್ವೆ ನಾಳೆ ಹೊರಡಬೇಕಾದ್ರೆ ಇವತ್ತಿನ ದಿನ ಈ ಒಂದು ತಾತ್ಕಾಲಿಕ ಟಿಕೆಟ್ ಓಪನ್ ಆಗಿರುತ್ತೆ. ಈ ಟಿಕೆಟ್ ಓಪನ್ ಆದಾಗ ಬೆಳಿಗ್ಗೆ 10 ಗಂಟೆಯಿಂದ 10 ಗಂಟೆಗೆ ಒಂದು, ಅಂದರೆ ನೀವು ಯಾವ್ಯಾವ ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡ್ಕೋಬೇಕಪ್ಪ ಅನ್ನೋದನ್ನು ಟೈಮ್ ಟು ಟೈಮ್ ಬಿಡ್ತಾರೆ ಸ್ನೇಹಿತರೆ. ಬೆಳಿಗ್ಗೆ 10 ಗಂಟೆಗೆ ನೀವು AC, first AC, second AC, third AC ಈ ರೀತಿ ಒಂದು ಕ್ಲಾಸ್ 1 ಕೋಚ್ಗಳನ್ನು ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಬೆಳಿಗ್ಗೆ 10 ಗಂಟೆಗೆ ತಾತ್ಕಾಲಿಕ ಟಿಕೆಟನ್ನು ಓಪನ್ ಮಾಡ್ತಾರೆ. ಅದೇ ರೀತಿ ಸ್ಲಿಪ್ಪರು ಮತ್ತು ಸೆಕೆಂಡ್ ಸಿಟ್ಟಿಂಗು ಮತ್ತು ಬೇರೆ ಥರ ಇನ್ನಿತರ ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಈ ಒಂದು 11 ಗಂಟೆಗೆ ಈ ಒಂದು ಟಿಕೆಟ್ ಕೋಚ್ಗಳನ್ನು ಓಪನ್ ಮಾಡ್ತಾರೆ ಸ್ನೇಹಿತರೆ. ಸೊ ಈ ರೀತಿ ಒಂದು ತಾತ್ಕಾಲಿಕ ಟಿಕೆಟ್ ಬುಕ್ಕಿಂಗ್ ಮಾಡೋಕ್ಕೆ ಸಮಯಗಳನ್ನು ಬದಲಾಯಿಸ್ತಿದ್ದಾರೆ. ಅಂದರೆ ಒಮ್ಮಿಂದ ಒಮ್ಮೆಲಿಗೆ ಎಲ್ಲರೂ ಬುಕ್ಕಿಂಗ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ತಮಗೆ ಯಾವ ಒಂದು ಕೋಚ್ ಅವಶ್ಯಕತೆ ಇದೆ ಆ ಕೋಚ್ನಲ್ಲೇ ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಬೆಳಿಗ್ಗೆ 10 ನಿಮಗೆ AC ticket booking ಮಾಡ್ತಿದ್ರೆ ನೀವು ಬೆಳಿಗ್ಗೆ 10 ಗಂಟೆಗೆ AC ಕೋಚ್ನ ಒಂದು ತಾತ್ಕಾಲಿಕ ಟಿಕೆಟ್ನ ಓಪನ್ ಮಾಡ್ತಾರೆ. ಆವಾಗ ನೀವು AC ಕೋಚ್ಗಳನ್ನು ಬುಕ್ ಮಾಡ್ಕೋಬೋದು. ಮತ್ತು ಸ್ಲೀಪರ್ ಕೋಚ್ನ ಬೆಳಿಗ್ಗೆ 11 ಗಂಟೆಗೆ ಓಪನ್ ಮಾಡ್ತಾರೆ ಸ್ನೇಹಿತರೆ. ಸೊ ಈ ರೀತಿ ಈ ಚೇಂಜಸನ್ನು ತಾತ್ಕಾಲಿಕ ಟಿಕೆಟ್ ಬುಕ್ಕಿಂಗ್ ಮಾಡೋದ್ರಲ್ಲಿ ಈ ಚೇಂಜಸನ್ನು ತಂದಿದ್ದಾರೆ ಸ್ನೇಹಿತರೆ. ತಾತ್ಕಾಲಿಕ ಒಂದು ಚೇಂಜಸ್ನ ತಂದಿದ್ದಾರೆ ಸ್ನೇಹಿತರೆ. ಸೊ ಈ ರೀತಿ ಒಂದು ರೈಲ್ವೆ ಇಲಾಖೆಯಿಂದ ಬಂದಂಥ ಒಂದು ತಾತ್ಕಾಲಿಕ ಟಿಕೆಟ್ ಬುಕ್ಕಿಂಗ್ ಮಾಡುವ ಒಂದು ಚೇಂಜಸ್ನ ವಿಧಾನವಾಗಿದೆ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅನ್ಸಿದ್ರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದ.